ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲ? ವೀಕ್ಷಕರೇ, ನಮ್ಮ ಕನ್ನಡದ sandalwood ನಲ್ಲಿರುವಂತಹ ನಟ ನಟಿಯರ ಬಗ್ಗೆ ನಿಮ್ಗೆಷ್ಟು ಗೊತ್ತು ಹೇಳಿ? ಹಳೆಯ ಸಿನಿಮಾಗಳಾಗಿರಬಹುದು ಅಥವಾ ಹೊಸ ಸಿನಿಮಾಗಳು ಆಗಿರಬಹುದು, ನಾವೆಲ್ಲ ಅದನ್ನ ನೋಡ್ತಾನೆ ಇರ್ತೀವಿ. ಸಿನಿಮಾದ ಕಥೆಗಳನ್ನ ಅರ್ಥ ಮಾಡಿಕೊಂಡು ನಟ ನಟಿಯ ಜೀವನದ ಶೈಲಿಯನ್ನ ತಿಳಿದುಕೊಳ್ಬೇಕು ಅಂತ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಹಾಗೇನೆ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ನಮ್ಮ ಕನ್ನಡದ sandalwood ನ ನಟ ನಟಿಯರ ಬಗ್ಗೆ, ಅವರ ಜಾತಿಯ ಬಗ್ಗೆ, ಅಂದ್ರೆ ಯಾವ ನಟ ಯಾವ ನಟಿಯರು ಯಾವ್ಯಾವ ಜಾತಿಯವರಾಗಿರಬಹುದು ಅಂತ ಎಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತದೆ. ಹಾಗಾದ್ರೆ ಬನ್ನಿ ಅವರ ಬಗ್ಗೆ ತಿಳಿಯೋಣ. ವೀಕ್ಷಕರೇ, ಈ sandalwood ನಲ್ಲಿ ದೊಡ್ಡ ಮನೆ ಅನ್ಸ್ಕೊಂಡೋರು ಅಂತ ನಟ ಸಾರ್ವಭೌಮ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಈಡಿಗ ಜಾತಿಯವರು. ಹಾಗೇನೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನಾಯಕ ಎಂಬ ಜಾತಿಗೆ ಸೇರಿದವರು. ಇನ್ನು ಅಂಧಕಾರದಲ್ಲೇ ಸಿನಿಮಾದ ಬಗ್ಗೆ, ಕನ್ನಡ ಸಿನಿಮಾದ ಇತಿಹಾಸದ ಬಗ್ಗೆ, ನಮ್ಮ ಭಾರತ ದೇಶದ ಬೆಳವಣಿಗೆ ಬಗ್ಗೆ ಸಾಕಷ್ಟು ಕನಸನ್ನ ಕಟ್ಟಿ ನಮ್ಮೆಲ್ಲರಿಗೂ ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡ್ತಿರುವಂತಹ ಶಂಕರ್ ನಾಗ್ ಅವರು ಬ್ರಾಹ್ಮಣ ಜಾತಿಯವರು. ಹೀಗೆ ನಮ್ಮೆಲ್ಲರನ್ನ ವಿಭಿನ್ನ ವಿಚಿತ್ರ ಮತ್ತೆ ಇದು ಬಿದ್ದಂಗೆ ಸಿನಿಮಾದಲ್ಲಿ ತೋರಿಸುವಂತಹ ಮತ್ತು ಸಮಾಜಕ್ಕೆ ಸದಾಕಾಲ ಒಂದೊಳ್ಳೆ ವಿಚಾರಗಳನ್ನ ತಲುಪಿಸುವ ಪ್ರಯತ್ನವನ್ನ ಮಾಡ್ತಿರುವಂತಹ ಡಾಕ್ಟರ್ ಉಪೇಂದ್ರ ಅವರು ಕೂಡ ಬ್ರಾಹ್ಮಣ ಜಾತಿಯವರು. ಇನ್ನ ಪ್ರೀತಿ ಅಂದ್ರೆ ಏನು, ಹೃದಯ ಅಂದ್ರೆ ಏನು, ಪ್ರೀತಿನ ಹೀಗೂ ಕೂಡ ಮಾಡಬಹುದು. ಕನ್ನಡ ಇಂಡಸ್ಟ್ರಿಯ ಜಗತ್ತಿನಲ್ಲಿ ಪ್ರೀತಿಯ ಪಾರಿವಾಳವನ್ನ ಹಾರಿಸಿ ಪ್ರೀತಿಯಿಂದ ಪ್ರೇಮ ಲೋಕವನ್ನ ಕಟ್ಟಿ ಸಿಪಾಯಿ, ಹಳ್ಳಿ ಮೇಷ್ಟ್ರು, ರಣಧೀರ ಹೀಗೆ ಸಾಕಷ್ಟು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ನೀಡಿದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪಾತ್ರರಾಗಿರುವಂತಹ ರವಿಚಂದ್ರನ್ ಅವರು ಮೊದಲಿಯವರು ಎಂಬ ಜಾತಿಗೆ ಸೇರಿದವರು. ಇನ್ನ ಮಾತಿನಲ್ಲಿ ಗತ್ತು, ನಿಯತ್ತು ಮತ್ತೆ ಯಾವಾಗ್ಲೂ ಸಿಗದಂತಹ ಗರ್ಜನೆ ಮಾಡಿಕೊಂಡು ಇರುವುದನ್ನ ಡೈರೆಕ್ಟ್ ಆಗಿ ಮಾತನಾಡೋದ್ರಲ್ಲಿ ಜನಪ್ರಿಯರಾಗಿರುವಂತಹ ಅಂಬರೀಶ್ ಅವರು ಒಕ್ಕಲಿಗ ಜಾತಿಗೆ ಸೇರಿದವರು. ಇನ್ನ ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಇಟ್ಕೊಂಡು ರಾಕಿ ಭಾಯ್ ಎನ್ನುವಂತಹ ಪಟ್ಟವನ್ನ ಗಿಟ್ಟಿಸಿಕೊಂಡ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಒಕ್ಕಲಿಗರು. ಇನ್ನ ಸಿನಿಮಾಗಳನ್ನ ಕಮ್ಮಿ ಮಾಡಿದ್ರು ಆ ಸಿನಿಮಾಗಳಲ್ಲಿ ಬಹಳಷ್ಟು ಅರ್ಥವನ್ನ ಕಟ್ಟಿಕೊಂಡು ಇಡೀ ದೇಶದ ಜನರ ಗಮನವನ್ನ ಸೆಳೆಯೋದ್ರಲ್ಲಿ ಜನಪ್ರಿಯರಾಗಿರುವಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಟರಾದಂತಹ ರಕ್ಷಿತ್ ಶೆಟ್ಟಿ ಅವರು ಬಂಟ್ಸ್ ಇವರು ಕೂಡ ಆಗಾಗ ಒಂದೊಳ್ಳೆ ಸಿನಿಮಾವನ್ನ ಕೊಟ್ಟು ಕನ್ನಡ ಸಿನಿ ಪ್ರಿಯರಿಗೆ ಸಂತೋಷ ಕೊಡ್ತಿದ್ದಾರೆ. ಇನ್ನು ಯಾವಾಗ್ಲೂ ಗುರು ರಾಘವೇಂದ್ರನನ್ನ ನೆನೆದು ಅವರ ಪೂಜೆ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸದಲ್ಲಿ ತೊಡಗಿರುವಂತಹ ಜಗ್ಗೇಶ್ ಅವರು ಆಕ್ಟಿಂಗ್ಗೂ ಸೈ, ಕಾಮಿಡಿಗೂ ಸೈ ಮತ್ತು ಕುಟುಂಬದ ಸಿನಿಮಾ ಮಾಡಿ ಒಳ್ಳೆಯ ಹೆಸರನ್ನ ಪಡೆದಿರುವಂತಹ ಜಗ್ಗೇಶ್ ಅವರು ಒಕ್ಕಲಿಗರು. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಟ್ಯಾಲೆಂಟ್ ಒಂದಿದ್ರೆ ಯಾರ್ ಬೇಕಾದ್ರೂ ಹೀರೋ ಆಗಬಹುದು ಎಂದು ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಕೊಟ್ಟಂತಹ ಬ್ಲ್ಯಾಕ್ ಕೋಬ್ರಾ ಅಂತ ಹೇಳ್ತಾರೆ, ಭೀಮಾ ಅಂತ ಹೇಳ್ತಾರೆ. ಇವಾಗ್ಲೂ ಕೂಡ ದುನಿಯಾದಲ್ಲಿ ದುನಿಯಾ ವಿಜಯ್ ಅವರದ್ದೇ ಸದ್ದು ಎನ್ನುವ ಹಾಗೆ ಅಂದಿನಿಂದ ಇಂದಿನವರೆಗೂ ಅವರ ನಟನೆ ಮತ್ತು ನಿರ್ದೇಶನದ ಮೂಲಕ ಸಾಕಷ್ಟು ಸಿನಿಮಾಗಳನ್ನ ನೀಡಿ ಕನ್ನಡಿಗರಿಗೆ ರಂಜಿಸುತ್ತಿದ್ದಾರೆ. ಇವರು ಕುರುಬ ಜನಾಂಗದವರು. ಇನ್ನ ಸಿಂಹಾದ್ರಿಯ ಸಿಂಹ, ಸಾಹಸ ಸಿಂಹ, ಸೂರ್ಯವಂಶ ಹೀಗೆ ಸಾಕಷ್ಟು ಸಿನಿಮಾಗಳನ್ನ ನೀಡಿ ಕರ್ನಾಟಕದ ಮನೆ ಮಾತಾಗಿದ್ದ ಮತ್ತು ಕನ್ನಡಿಗರ ಮನಸ್ಸಿನಲ್ಲಿ ಅಜರಾಮರವಾಗಿರುವ ವಿಷ್ಣು ದಾದಾ ಎಂದೇ ಪ್ರಖ್ಯಾತಿ ಪಡೆದಿರುವ ಇವರು ಬ್ರಾಹ್ಮಣ ಜಾತಿಗೆ ಸೇರಿದವರು. ವೀಕ್ಷಕರೇ, ಇಲ್ಲಿ ನಾವು ಬರೀ ವಿಚಾರಗಳನ್ನ ಮಾತ್ರ ತಿಳಿಸಿದ್ದೇವೆ. ನಿಮ್ಮೆಲ್ಲರಿಗೂ ಯಾರು ಯಾವ ಜಾತಿ ಭೇದ ಭಾವ ಅನ್ನುವಂಥ ವಿಚಾರಗಳು ಇರೋದಿಲ್ಲ. ಯಾಕಂದ್ರೆ ನಾವೆಲ್ಲರೂ ಒಂದೇ, ಎಲ್ಲರೂ ಸಮಾನರು, ಎಲ್ಲರೂ ಕರ್ನಾಟಕದ ಮಾತೆಯ ಮಕ್ಕಳು ಎನ್ನುವುದೇ ನಮ್ಮೆಲ್ಲರ ಆಶಯ. ಈ ಒಂದು ಸಂಚಿಕೆಯಲ್ಲಿ ನೀಡಿದಂತಹ ಮಾಹಿತಿ ಬರೀ ನಿಮ್ಮ ಮಾಹಿತಿಗಾಗಷ್ಟೇ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಸುದ್ದಿಗಾಗಿ ಪಬ್ಲಿಕ್ ನ್ಯೂಸ್ 24x7 ನೋಡ್ತಾ ಇರಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.